ಹಾಯ್ ಫ್ರೆಂಡ್ಸ್, ನಮ್ಮ ಎತ್ತು ಹೇಗಿದೆ ನೋಡಿ. ಮೈ ಒರೆಸುತ್ತಾ ಇದೆ ಅನ್ನಕೈತಿದೆ ನೋಡಿ ಹೆಂಗಿದೆ ಎತ್ತು. ಇಲ್ಲೊಂದಿದೆ ಇವ್ರ ಅಣ್ಣ, ಇದು ಇವ್ರ ತಮ್ಮ, ಅದು ಅಣ್ಣ. ಮೇವು ಹಾಕಲೆ ಮೇವು ಹಾಕಲೆ ಅಂತ ಅನ್ಲಕೈತಿದೆ ನಮ್ಗೆ. ಇವಾಗಲೇ ಕಟ್ಟಬೇಕು, ಇವಾಗ ಹೊರಗೆ ಅಲ್ಲಿ ಜಮೀನು ಹತ್ರ ಹೋಗಿ ಕಟ್ಟಬೇಕು. ಮಿಷಿನ್ ಕಟ್ ಮಾಡಿದ ನೋಡಿ ಫ್ರೆಂಡ್ಸ್, ಹೆಂಗೆ ಇರ್ತದೆ ಇದು ನನಗೆ ಎತ್ತು. ಭಾರಿ ನಮ್ಮನೆ ಇರ್ತದೆ ಎತ್ತದು, ಭಾರಿ ಆದಿದು. ಬಾ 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 ಬಾ. ಹ್ಞೂ ನೋಡಿ ಹಂಗೆ ಹೆಂಗಿದೆ ಎತ್ತು, ಭಾರಿ ಇದೆ ಎತ್ತಿದು. ಎಷ್ಟು ನಮೂನೆ ಮಾಡ್ತದೆ ನೋಡಿ ಇದಾಗ ಬರ್ತದೆ ಈ ಕಡೆಗೆ ಮೇವಾಕಲೆ ಅಂತದ ಮಗಂದು ನೋಡಿ ಹೆಂಗ ನನ್ನ ಮಗಂದು, ಕಳ ನನ್ನ ಮಗಂದು. ಬಾ ಹ್ಞೂ ಬಾ ಹೋಮ ಆ ಕಡೆ. ನೋಡಿ ಫ್ರೆಂಡ್ಸ್ ಹೆಂಗೈತೆ ಎತ್ತು, ಹೆಂಗೆ ಮಾಡ್ತದೆ ನೋಡಿ. ಇದೊಂದು ಇದೊಂದು ಅಡ್ಡ ಅಣ್ಣ ತಮ್ಮ ಇದ್ದಂಗೆ ಮಗನು. ಭಾರಿ ಅದು ಎತ್ತು ಅಡ್ಡು. ಈಗ ಇವಾಗಲೇ ಹೋಗಿ ಆ ಕಡೆಗೆ ಬೇರೆ ಕಡೆಗೆ ಜಮೀನು ಹತ್ರ ಕಟ್ಟಬೇಕು. ಇವಾಗ ಜಮೀನು ಹತ್ರ ಕಟ್ಟಲ್ಲ ಅಂದರೆ ಮಗನು ಒದರಿ ಒದರಿ ಸಾಯ್ತವೆ ಇವನು. ಕಟ್ಟಲೆ ಬೋಸ್ ಹಿಡಿಕೆ ಅನ್ಲಕ್ಕೈತೆ ನನಗೆ. ನೋಡು ಮಗನು ಹೆಂಗವ ನಿಂತು ಬಿಟ್ಟವ. ಇವ್ರ ತಾಯೆಲ್ಲ ಅಲ್ಲೇ ನೋಡ್ಗಾವ. ಇವ್ರ ತಾಯಿ ಅಲ್ಲಿ ಮಕ್ಕಂದ ಮಗನು. ಇದು ಫೋನ್ ಕ್ಯಾಮ್ರಾ ಸರಿಯಾಗಿಲ್ಲ, ಕಾಣ್ತಾ ಇಲ್ಲ ಅವು. ಇಲ್ಲಿಗ ಮಕ್ಕಂದ ನೋಡಿ, ಇಲ್ಲಿಗ ಅರ್ಧ ಕಿಲೋಮೀಟ್ರ್ ಜೂಮ್ ಮಾಡೀನಿ ನೋಡಿ ಹೆಂಗ ಇದೆ ಮಗಂದಿದು, ಬೋಸಡಿ ಮಗಂದೆತ್ತು. ಬಾ ಬಾ ಹೆಂಗೆ ಮಾಡ್ತಾನೆ ನೋಡಿ ಅವನು ಅವನು ತಿಕ್ಕ ನನ್ನ ಮೊಮ್ಮಗಂದು ನೋಡಿದಾಗ ಇರ್ತದೇನು ಮಗ ನನಗೆ ಮೇವಾಕಲೆ ಅಂತ ತಿಕ್ಕ ನನ್ನ ಮೊಮ್ಮಗಂದು ನೋಡು. ತುರ್ಸಂತದ ಮಗನ ಹೋಗಂಬ ಈ ಕಡೆ ಅಂತ. ಅದು ಹೆಂಗೆ ಮೇಯ್ತದ ನನ್ನ ತಳಗ, ಭಾರಿ ಮೇಯ್ತದ ಮಗನ ಎರಡು ಅವನು ಎತ್ತುಗಳು. ನೋಡಿ ಫ್ರೆಂಡ್ಸ್, ಈ ಥರ ಇದಾವೆ ಎತ್ತುಗಳು ನಂಬು. ಹೆಂಗೆ ಹೆಂಗವ ಅಲ್ಲೊಂದು ಇಲ್ಲೊಂದು ಎರಡು ಮಗನು ಹಿರಿದಾಡ್ತಾವೆ. ಬಗಲ ಕಟ್ಟಿ ಹಾಕಿರ ಅಂತೇಳಿ ದೂರ ದೂರ ಬಿಗಿಬೇಕು ಕೊಟ್ರು, ದೂರ ದೂರ ಕಟ್ಟಿ ಹಾಕ್ಬೇಕು. ಹೆಂಗಾವ ನೋಡಿ ಮಗನು. ಇವಾಗಲೇ ಆ ಕಡೆ ಗಿಡ್ಕೊಂಡು ಹೋಗ್ಬೇಕು.
ಹಂಗ ನೋಡಿ ಮಗನ ಹೋಗ ನೋಡ್ತದ ಮಗನ ನೋಡ್ತದ. ಮೇವಾಕ್ ಮೇವಾಕಂತ ಮೇವಿಗೆ ಸಾಯ್ತಾವ ಮಗನು. ನೋಡಿ ಹೆಂಗ ನೋಡ್ಗ ಇರ್ತದ. ಬಾ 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 ಬಾ, ಯಾಕಡಮ್ ಬಾ ಬಾ ಬಾ. ಈ ಕಡೆ ಎಲ್ಲಿ ಬರ್ತಿದ್ದೀಗ ನೀನು ಹುಚ್ಚ ಮಗಂದೆ? ಎಕಡೆ ಬರ್ತೇಳಿ ಈ ಕಡೆ ಕೋಯ್ತಿ ಕೋಯ್ತಿ ಅಂತ ನೋಡ. ಅದು ನೋಡಟಿಗೆ ಇದು ನೋಡ್ತದೆ, ಇದು ನೋಡಟಿಗೆ ಅದು ನೋಡ್ತದೆ ಮಗಂದು. ಭಾರಿ ಮಗನ ಇವು. ಏನು ನನ್ನ ಮಗನು ಹೆಂಗ ನೋಡ್ಗ ನಿಂತು ನೋಡ್ಲಕೈತದ ಮಗಂದು. ಅದೊಂದು ಇದೊಂದು ಮೇವು ಹಾಕ್ಲೆ ಮೇವು ಹಾಕ್ಲೆ ಅಂತ ಸಾಯ್ಲಕೈತವ ಇವನು ನೀವು. ಟೈಮ್ ಇದ್ರೆ ಇವಾಗ ಏಳು ಗಂಟೆ ಆಗ್ಯದ. ಆಯ್ತು, ಕಟ್ಟಿ ಹಾಕ್ಬೇಕು ಇವಾಗ ಆ ಕಡೆ ಹೋಗಿ. ಹೆಂಗೆ ಮಾಡ್ತಾವ ನೋಡು, ತುಳಸಿ ಅಂತದ ಮಗಂದು. ಮೇವು ಹಾಕಿ ಮೇವು ಹಾಕಂತಂದು ಹಾಕ್ತೀನಿ ಮೇವು. ಈಗ ಹೋಗಿ ಜಮೀನ್ ಹತ್ರ ಹೋಗಿ ಕಟ್ಟಿ ಹಾಕಿನಪ್ಪ, ತಾನೇ ಮೇಯ್ಕ್ಯಾಂತ ಬೀಳ್ತಾವ ಮಗನು. ಅದು ನೋಡಿ ಇದು ನೋಡ್ತದೆ, ಇದು ನೋಡಿ ಅದು ನೋಡ್ತದೆ. ಸ ಸಯಂಗಾಗಿದೆ ಹೋಗಿ ಇವಾಗ ಹೋಗಿ ಕಟ್ಟಿ ಹಾಕ್ಬೇಕಪ್ಪ. ಹೋಗೋಳ ಹೊಲ್ದಕ್ಕ ನೀರು ಗೀರು ಕುಡಿಸಿ ಬೆಸ್ಟ್ ಮಾಡಿ. ಮೇವು ಹಾಕಿಲ್ಲ ಇವಾಗ. ಆ ಕಡೆ ಹೋಗಿ ಕಟ್ಟಿ ಹಾಕಿ ಬಿಟ್ಟು ಬಿಡ್ಬೇಕು. ಮೇಯ್ಕ್ಯಾ ಚಂತನ ಮೇಯ್ತಾವ ಅಲ್ಲೇ ಮಗನು. ಮೇವು ಸಾಕಂಗದಲ್ಲಿ ಮೇಯ್ಲಿ ಮೇಯ್ಕಂತ ಮೇಯ್ಕಂತ ಕುಂದ್ರಲಿ ಅಲ್ಲಿ. ನನ್ನ ಮಗನು ಹೆಂಗೆ ನೋಡ್ತಾನ ನೀವು ಅವನ್ಗ? ಎಷ್ಟು ನಮ್ಮನ್ನು ನೋಡ್ತಾನ ನನ್ನ ಮಗಂದು, ಬೋಸಡ ನನ್ನ ಮಗಂದು. ಭಾರಿ ಭಾರಿ ಅದ ಎತ್ತನಂದು. ಹೆಂಗ ನೋಡಿ ಹೊಡೆದ್ರೆ ಏನು ಗುಳಿ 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 ಆಗ್ಯದ ಮಗಂದು ಗುಳಿ. ಭಾರಿ ಭಾರಿ ನಮ್ಮನ್ನು ಮಾಡ್ತದೆ ಮಗಂದು, ಭಾರಿ ನಮ್ಮನ್ನು ಮಾಡ್ತದೆ ಅದು. ಹ್ಞೂ ಅದೊಂದು ಇದ್ರಿಂದ ಮಗಂದು ಮಲ್ಲಿ ಮಲ್ಲಿದ್ದಂಗೆ ಅದು ಮಲ್ಲಿ ಮಲ್ಲಿ ಎಷ್ಟು ನಮ್ಮನ ನನಗೆ ಹೊಡೆದ್ರೆ ಏನು ಟಿಮ್ಗರಿ ಹಂಗೆ. ಹ್ಞೂ ಎತ್ತು ಮೈ ತೊಳೆದಲ್ಲ, ಮೈ ತೊಳಿಬೇಕಿನ್ನ ಹಸ್ಸ ಕಾಣ್ಬೇಕು ಕ್ಲೀನಾಗಿ. ಎಂಡಿ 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 ಬಡ್ಕಂತ ಮಗನು. ಎಂಡಿ ಬಡ್ಕಂದ ನಿಂತು ಎಂಡಿಗೆ ಮಕ್ಕಂತ ಇವನು ಅವ್ನು ಬಿಟ್ಟು ಕುಡಿದು. ನಡಿ ಒಂಬ್ರ್ಯಾ ಒಂಬ್ರ್ಯಾ ಒಂಬ್ರಿ. ಆಯ್ತು ಸರಿ.